ಕಲರ್ ಬಳಸಿ ಮಾಡುವಂಥ ಗೋಬಿ ಮಂಚೂರಿಯನ್ ಇದೆಯಲ್ಲ, ಇದು ಬ್ಯಾನ್ ಆಗಲಿದೆ. ಈ ಬಗ್ಗೆ ಸರ್ಕಾರವೇ ಈಗಾಗಲೇ ಪ್ರಕಟಣೆಯನ್ನು ಹೊರಡಿಸಿದೆ. ಪ್ರಮುಖವಾಗಿ ಈ ಕಲರ್ ಹಾಕಿ ಗೋಬಿ ಮಂಚೂರಿಯನ್ ಅನ್ನ ತಯಾರು ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಹಾನಿ ಆಗುತ್ತೆ ಎನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬಂದಿತ್ತು. ಸದ್ಯ ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ಅಧಿಕಾರಿಗಳ ಜೊತೆ ಸಭೆಯನ್ನ ನಡೆಸಿದ್ರು. ಸಭೆಯನ್ನ ನಡೆಸಿ ಇಲ್ಲಿ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಗೋಬಿ ಮಂಚೂರಿ ಮಾಡೋಕೆ ಏನ್ ಕಲರ್ ಅನ್ನ ಬಳಸ್ತಾರೆ, ಇದರಿಂದ ಆರೋಗ್ಯಕ್ಕೆ ಹಾನಿ ಇದೆ ಎನ್ನುವಂಥದ್ದು ಇಲ್ಲಿ ಗಮನಿಸಬೇಕಾದಂತ ಅಂಶ. ಒಂದು ವೇಳೆ ಇನ್ನು ಮುಂದೆ ಯಾರಾದರೂ ಕೂಡ ಇದೇ ರೀತಿಯಾಗಿ ಗೋಬಿ ಮಂಚೂರಿಯನ್ನ ತಯಾರು ಮಾಡಿದ್ರೆ, ಕಲರ್ ಪೌಡರ್ಗಳನ್ನ ಬಳಸಿ ಗೋಬಿ ಮಂಚೂರಿಯನ್ನ ತಯಾರು ಮಾಡಿದ್ರೆ 7 ವರ್ಷ ಜೈಲು ಶಿಕ್ಷೆಯನ್ನ ಕೂಡ ನೀಡಲಾಗುತ್ತೆ, 10 ಲಕ್ಷ ರೂಪಾಯಿ ದಂಡ. ಎರಡು ಪದಾರ್ಥಗಳಲ್ಲಿ ಕೃತಕ ಬಣ್ಣ ಬಳಕೆಯನ್ನ ನಿಷೇಧ ಮಾಡಲಾಗಿದೆ. ಕಲರ್ ಬಳಸಿ ಮಾಡುವಂತ ಗೋಬಿ ಮಂಚೂರಿಯನ್ ಬ್ಯಾನ್ ಆಗುತ್ತೆ. ಕೃತಕ ಬಣ್ಣ ಬಳಸಿದ್ರೆ 7 ವರ್ಷ ಜೈಲು, 10 ಲಕ್ಷ ರೂಪಾಯಿ ದಂಡ. bengaluru ಇನಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಘೋಷಣೆಯನ್ನು ಕೂಡ ಈ ಬಗ್ಗೆ ಮಾಡಿದ್ದಾರೆ. ಕಾಟನ್ ಕ್ಯಾಂಡಿ ಇದು ಕೂಡ ಬ್ಯಾನ್ ಆಗುತ್ತೆ. ಗೋಬಿಯಲ್ಲಿ ಕೃತಕ ಬಣ್ಣ ಬಳಕೆ ಮಾಡ್ತಾ ಇದ್ದಾರೆ ಎನ್ನುವಂಥ ಆರೋಪ ಕೇಳಿ ಬಂದಿತ್ತು. ಕಾಟನ್ ಕ್ಯಾಂಡಿಯಲ್ಲಿ ರೋಡ್ ಮೈನ್ ಬಿ ಕ್ಯಾನ್ಸರ್ ಕಾರಕ ಅಂಶಗಳು ಇರೋದು ಪತ್ತೆಯಾಗಿದೆ. ಗೋಬಿಗೆ ಟಾರ್ ಟ್ರೈಸೈನ್ ಹಾಗೆಯೇ ಸನದ್ ಯೆಲ್ಲೋ ಕಾರ್ಮೋಸಿನ್ ಇದನ್ನು ಬಳಸ್ತಾ ಇದ್ರು. ಈ ಎರಡೂ ಪದಾರ್ಥಗಳಲ್ಲಿ ಕೃತಕ ಬಣ್ಣ ಬಳಕೆಯನ್ನು ನಿಷೇಧ ಮಾಡಲಾಗಿದೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಈ ಬಗ್ಗೆ ಹೇಳಿಕೆಯನ್ನು ಕೂಡ ಕೊಡಲಾಗಿದೆ. ಕೃತಕ ಬಣ್ಣ ಬಳಕೆಯನ್ನು ನಿಷೇಧ ಮಾಡಲಾಗಿದೆ. ಹಾಗೆಯೇ ಗೋಬಿ ಮಂಚೂರಿ ಸಂಗ್ರಹಿಸಲಾದ ಮಾದರಿ ಅಂತ ಹೇಳಿದ್ರೆ 171 ಶಾಪ್ಗಳಿಗೆ ಭೇಟಿಯನ್ನು ಕೊಟ್ಟು ಅಲ್ಲಿ ಗೋಬಿ ಮಂಚೂರಿಯನ್ನು ಸಂಗ್ರಹಿಸಲಾಗಿತ್ತು. ಹಾಗೆಯೇ ಕೃತಕ ಬಣ್ಣಗಳ ಇಲ್ಲದೆ ಸುರಕ್ಷಿತವಾಗಿರೋದು ಇದರಲ್ಲಿ 64 ಕೃತಕ ಬಣ್ಣಗಳು, ಈ ಕಲರ್ ಹಾಕಿ ಗೋಬಿ ಮಂಚೂರಿಯನ್ ಮಾಡ್ತಾರಲ್ಲ, 171 ಸ್ಯಾಂಪಲ್ಗಳಲ್ಲಿ 107 ಸ್ಯಾಂಪಲ್ಗಳಲ್ಲಿ ಕೃತಕ ಬಣ್ಣವನ್ನು ಬಳಸ್ತಾ ಇದ್ರು ಎನ್ನುವಂಥದ್ದು ಪತ್ತೆಯಾಗಿದೆ. ಹೀಗೆಯೇ ಕಲರ್ ಬಳಸದೆ, ಬಣ್ಣ ಇಲ್ಲದೆ ಗೋಬಿ ಮಂಚೂರಿಯನ್ ಅನ್ನ ಮಾಡಿದ್ದು 64 ಸ್ಯಾಂಪಲ್ಗಳಲ್ಲಿ ಪತ್ತೆಯಾಗಿದೆ. ಕಾಟನ್ ಕ್ಯಾಂಡಿ ಮಾದರಿಯನ್ನ 25 ಮಾದರಿಯನ್ನ ಸಂಗ್ರಹ ಮಾಡಲಾಗಿತ್ತು. ಅದರಲ್ಲಿ 15 ಮಾದರಿಯಲ್ಲಿ ಈ ಅಸುರಕ್ಷಿತ ಮಾದರಿ ಬಣ್ಣಗಳನ್ನ ಬಳಸಿ ಮಾಡ್ತಾ ಇದ್ರು ಎನ್ನುವಂಥದ್ದು ಗೊತ್ತಾಗಿದೆ.
ಕ್ಯಾಂಡಿ ಮತ್ತು ಗೋಬಿ ಮಂಚೂರಿಯನ್ ಈ ಎರಡರಲ್ಲೂ ಕೂಡ ಅವರು ಒಂದು ಅದನ್ನು ಒಂದು ಸ್ಯಾಂಪಲ್ಗಳನ್ನೆಲ್ಲ ಕಲೆಕ್ಟ್ ಮಾಡೋಕ್ಕೆ ಶುರು ಮಾಡಿದ್ರು. ಆ ಸ್ಯಾಂಪಲ್ಗಳನ್ನು, ಮಾದರಿಗಳನ್ನು ಬೇರೆ ಬೇರೆ ಕಡೆ, ಹಲವಾರು ಕಡೆ, ಕೆಲವು ಸ್ಟ್ರೀಟ್ ವೆಂಡರ್ಸೇ ಇರ್ಬೋದು, ಕೆಲವು ಹೋಟೆಲ್ಗಳಿರ್ಬೋದು, ಕೆಲವು ಸಣ್ಣ ಪುಟ್ಟ ಏನು ರೆಸ್ಟೋರೆಂಟ್ಗಳಿರ್ಬೋದು, ಅಲ್ಲೆಲ್ಲ ಹೋಗಿ ಸುಮಾರು ಗೋಬಿ ಮಂಚೂರಿಯನ್ದು 171 ಮಾದರಿಗಳನ್ನು ಸಂಗ್ರಹಣೆ ಮಾಡಿದ್ರು. ಮತ್ತು ಅದರಲ್ಲಿ ಕೃತಕ ಬಣ್ಣಗಳ ಏನು ಅಸುರಕ್ಷಿತ ಮಾದರಿಯಲ್ಲಿ ಅದ್ರಲ್ಲಿ ಪತ್ತೆ ಹಚ್ಚಿರ್ತಕ್ಕಂಥದ್ದು ಅನ್ಸೇಫ್ ಸ್ಯಾಂಪಲ್ ಏನು ಅಂತ ಹೇಳ್ತೀವಿ, ಅದು 107 ಇದೆ. ಮತ್ತು ನಿಮಗೆ ಪ್ರೆಸ್ ನೋಟೆ ಕೊಡ್ತೀವಿ, ಬಂದಿದೆಯಾ? ಹಾಂ, ಎಲ್ಲ ಕೊಟ್ಟಿದ್ದೀವಿ. ಸೊ ಗೋಬಿ ಮಂಚೂರಿಯಿಂದ ಮಾಡಿದ್ದೀವಿ, ಕಾಟನ್ ಕ್ಯಾಂಡಿನೂ ಮಾಡಿದ್ದೀವಿ. ಅದರಲ್ಲಿ ಎಲ್ಲೆಲ್ಲಿ ಒಂದು ಅನ್ಸೇಫ್ ಇದೆ, ಎಷ್ಟು ಸ್ಯಾಂಪಲ್, ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೀವಿ. ಸೊ ಇದರಲ್ಲಿ ಏನು ಎರಡು ವಿಶೇಷವಾದಂಥ ಕೆಮಿಕಲ್ಸು, ಒಂದು ರೋಡಮೈನ್ ಬಿ ಅಂತ, ಇನ್ನೊಂದು ಟಾಟ್ರಝೈನ್ ಅಂತ. ಅದು ಇವತ್ತು ಅದನ್ನು ನಾವು ಈ ಒಂದು ಪದಾರ್ಥಗಳಲ್ಲಿ ನಮಗೆ ಸಿಕ್ಕಿರುವಂಥದ್ದು, ನಮ್ಮ ಈ ಸ್ಯಾಂಪಲ್ಗಳಲ್ಲಿ ಸಿಕ್ಕಿರುವಂಥದ್ದು. ಸೊ ಇದು ಅನ್ಸೇಫ್, ನಮ್ಮ ಒಂದು ಉಪಯೋಗಕ್ಕೆ ಅನ್ಸೇಫ್. ಈ ರೋಡಮೈನ್ ಬಿ ಅದು ಕ್ಯಾನ್ಸರ್ಗೆ ಕಾರ್ಸಿನೋಜೆನಿಕ್ ಅಂತ ಏನು ಹೇಳ್ತೀವಿ, ಕ್ಯಾನ್ಸರ್ಗೆ ಒಂದು ಬರೋದಕ್ಕೆ ಒಂದು ರೀತಿ ಈ ಆಹಾರ ರೆಗ್ಯುಲರಾಗಿ ಸೇವನೆ ಮಾಡಿದ್ರೆ ಇದು ಈ ಕೆಮಿಕಲ್ಲು ಅದಕ್ಕೆ ಅವಕಾಶ ಮಾಡಿಕೊಡುವಂಥದ್ದು. ಅದರಿಂದ ಈ ಕಲರಿಂಗ್ ಏಜೆಂಟ್ ಏನಿದೆ ವಿಶೇಷವಾಗಿ ಇದು.
ಎಸ್, ಗಮನಿಸ್ತಾ ಹೋಗೋದಾದ್ರೆ ಕೃತಕ ಬಣ್ಣ ಬಳಕೆ ನಿಷೇಧ ಮಾಡಿದ ಸರ್ಕಾರ bengaluru ಇನಲ್ಲಿ 171 ಸ್ಯಾಂಪಲ್ಗಳನ್ನು 71 ಹೋಟೆಲ್ಗಳಿಗೆ ಭೇಟಿಯನ್ನು ಕೊಟ್ಟು ಗೋಬಿ ಮಂಚೂರಿ ಸ್ಯಾಂಪಲ್ಗಳನ್ನು ತೆಗೆದುಕೊಳ್ಳಲಾಗಿತ್ತು. ಇದರಲ್ಲಿ 107 ಮಾದರಿಯಲ್ಲಿ ಕೃತಕ ಬಣ್ಣ ಇರೋದು ಪತ್ತೆಯಾಗಿದೆ. ಇದು ಅಸುರಕ್ಷಿತ, ಇದನ್ನು ತಿಂದರೆ ಆರೋಗ್ಯಕ್ಕೆ ಹಾನಿಕಾರಕ. ಹಾಗೇನೆ ಸುರಕ್ಷತೆ ಮಾದರಿಯನ್ನು ಗಮನಿಸ್ತಾ ಹೋಗೋದಾದ್ರೆ 171ರಲ್ಲಿ ಕೇವಲ 64 ಮಾದರಿ ಏನಿದೆ, 64 ಸ್ಯಾಂಪಲ್ಗಳು ಏನಿವೆ ಇವುಗಳು ಸುರಕ್ಷಿತ ಎನ್ನುವಂಥದ್ದು ಗೊತ್ತಾಗಿದೆ. ಹಾಗೆಯೇ ಕಾಟನ್ ಕ್ಯಾಂಡಿ ವಿಚಾರಕ್ಕೆ ಬರೋದಾದ್ರೆ ಕಾಟನ್ ಕ್ಯಾಂಡಿಯಲ್ಲಿ 25 ಮಾದರಿಗಳನ್ನು ಸಂಗ್ರಹ ಮಾಡಲಾಗಿತ್ತು. ಕೃತಕ ಬಣ್ಣ ಬಳಸಿದ ಅಸುರಕ್ಷಿತ ಮಾದರಿ ಇದರಲ್ಲಿ 15, ಹಾಗೆಯೇ ಕೃತಕ ಬಣ್ಣಗಳಿಲ್ಲದ ಮಾದರಿ ಕೇವಲ 10 ಎನ್ನುವಂಥದ್ದು ಗೊತ್ತಾಗಿದೆ. ಹಾಗಾದ್ರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಈ ಕಲ್ಲರನ್ನ ಬಳಸಿ ಕಾಟನ್ ಕ್ಯಾಂಡಿಗಳನ್ನು ಮಾಡ್ತಾರಾ ಎನ್ನುವಂಥದ್ದಾಗಿ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಇನ್ನು ಗೋಬಿ ಮಂಚೂರಿಯನ್ಗಳಲ್ಲಿ ಬಳಸುವಂಥ ಬಣ್ಣ ಟಾರ್ ಟ್ರಾಸೈನ್, ಹಾಗೆಯೇ ಸನ್ಸೆಟ್ ಯೆಲ್ಲೋ, ಕಾರ್ಮೋನ್ ಸೀನ್ ಈ ಬಣ್ಣಗಳನ್ನು ಬಳಸ್ತಾರೆ. ಸದ್ಯ ಈ ಬಣ್ಣಗಳನ್ನು ಬಳಸಿದ್ರೆ ಆರೋಗ್ಯಕ್ಕೆ ಹಾನಿಕಾರಕ ಎನ್ನುವಂಥದ್ದು ಕೂಡ ಗೊತ್ತಾಗಿದೆ.
ಇನ್ನೊಂದು ಕಡೆಯಲ್ಲಿ ಕಾಟನ್ ಕ್ಯಾಂಡಿಯ ಬಣ್ಣಗಳನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಟಾರ್ ಟ್ರೈಸೈನ್, ಹಾಗೆಯೇ ಸನ್ಸೆಟ್ ಯೆಲ್ಲೋ, ರೋಡ್ ಮೈನ್ ಬಿ ಈ ರೀತಿಯಾದಂಥ ಕಲರ್ಗಳನ್ನು ಬಳಸ್ತಾರೆ. ಇದು ಕೂಡ ಈ ರೀತಿಯಾಗಿ ಈ ಬಣ್ಣಗಳನ್ನು ಬಳಸಿರುವಂಥ ಕಾಟನ್ ಕ್ಯಾಂಡಿಗಳನ್ನು ತಿಂದರೆ ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ ಅಂತೇಳಿ ಆರೋಗ್ಯ ಇಲಾಖೆ ಹೇಳಿದೆ. ಈ ಒಂದು ನಿಟ್ಟಿನಲ್ಲಿ ಈ ಕಲರ್ಗಳನ್ನು ಬಳಸಿ ಮಾಡುವಂಥ ಕಾಟನ್ ಕ್ಯಾಂಡಿ ಆಗಿರಬಹುದು, ಗೋಬಿ ಮಂಚೂರಿಯನ್ ಆಗಿರ್ಬೋದು, ಇದನ್ನ ಬ್ಯಾನ್ ಮಾಡೋಕೆ ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕೂಡ ಆರೋಗ್ಯಾಧಿಕಾರಿಗಳ ಜೊತೆಯಲ್ಲಿ ನಿರಂತರವಾಗಿ ಮೀಟಿಂಗ್ ಅನ್ನ ನಡೆಸಿ ಸಾಕಷ್ಟು ಹೋಟೆಲ್ಗಳಿಗೆ ತೆರಳಿ ಸ್ಯಾಂಪಲ್ಗಳನ್ನು ತೆಗೆದುಕೊಂಡು ಈ ರೀತಿಯಾದಂಥ ನಿರ್ಧಾರವನ್ನು ಕೈಗೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.